Hello, welcome to my new vlog guys. ಇವತ್ತು ದೀಪಾವಳಿ ಹಬ್ಬ, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ನಾವು ನಮ್ಮ ಮನೇಲಿ ಫಸ್ಟ್ ಟೈಮು ದೀಪಾವಳಿನ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಫುಲ್ ಖುಷಿ ಆಗ್ತಾ ಇದೆ. ಫಸ್ಟ್ ಅಂದರೆ ಫಸ್ಟ್ ಟೈಮ್ ಯಾವುದಾದ್ರೂ ಹಬ್ಬ ಬಂತು ಅಂದರೆ ಸುಮ್ಮನೆ ಊರಿಗೆ ಹೊಟ್ಟೋಗ್ತಾ ಇದೆ. ಬಟ್ ಇನ್ಮೇಲೆ ಗೊಂಬೆ ಇರೋದ್ರಿಂದ ನಮ್ಮ ಮನೇಲಿ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಈ ಸಲ ನಾ ಇದು ಸಂಕ್ರಾಂತಿನೂ ನಮ್ಮ ಮನೇಲೇ ಮಾಡಿದ್ದು, ದೀಪಾವಳಿನೂ ನಮ್ಮ ಮನೇಲೇ ಮಾಡ್ತಾಯಿದ್ದೀವಿ. ನಾವು ಇವಾಗ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಧನಲಕ್ಷ್ಮಿ ಪೂಜೆ ಮಾಡಬೇಕು, ಕಳಶ ಎಲ್ಲ ಇಟ್ಟು. ಸೊ ಮೇಲ್ಗಡೆ ಎಲ್ಲ ರೆಡಿ ಆಗಿದೆ. ಹೆಂಗೆ ರೆಡಿ ಮಾಡಿದ್ದೀವಿ ಏನು ಎತ್ತ ಅಂದ್ಬಿಟ್ಟು ತೋರಿಸ್ತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ನಿಮ್ಮ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ, ನಿಮ್ಮ ಬಾಳಲ್ಲಿ ಬೆಳಕು ಚೆಲ್ಲಿ ಖುಷಿ ಖುಷಿಯಾಗಿರಿ ಅಂತ ಹಾರೈಸ್ತೀನಿ. ಆ್ಯಂಡ್ ದೇವ್ರ ಹತ್ರ ನಾನು ಪ್ರೇ ಮಾಡ್ತೀನಿ. ಇವಾಗ ಗೊಂಬೆ ಅಪ್ಪು ಎಲ್ಲ ರೆಡಿ, ನಾನು ರೆಡಿ. ಗೊಂಬೆ ಇವನು ಪ್ರಮೋದ್ ಅವ್ರು ಮಾತ್ರ ಇವಾಗ ರೆಡಿ ಆಗ್ತಿದ್ದಾರೆ. ಸೊ ಅವ್ರ ಮೇಲ್ಗಡೆ ಕಳಶ ಎಲ್ಲ ಕೂರಿಸ್ತಾ ಇದ್ರಲ್ವ, ಸೊ ಅದಕ್ಕೋಸ್ಕರ ಇವತ್ತೆಲ್ಲ ನಾನು, ಗೊಂಬೆ, ಅಪ್ಪು, ಪ್ರಮೋದ್ ಅವರೆಲ್ಲ ಹೊಸ ಡ್ರೆಸ್ ಹಾಕಿದ್ವಿ. ಆ್ಯಂಡ್ ನಮ್ಮ ಊರಲ್ಲಿ ದೀಪಾವಳಿ ಹಬ್ಬ ಮೂರು ದಿನ ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ಈ ವರ್ಷ ನಾನು ಹೋಗೋಕ್ಕಾಗಲ್ಲ, ಈ ವರ್ಷ ಅಲ್ಲ ಪ್ರತಿ ವರ್ಷವೂ ಹೋಗೋಕ್ಕಾಗಲ್ಲ. ಇನ್ನು ಮುಂದೆ ನಾನು ಇಲ್ಲಿ ದೀಪಾವಳಿ ಹಬ್ಬ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಈ ದೀಪಾವಳಿ ಹಬ್ಬಕ್ಕೆ ಪಟಾಕಿನ ನಮ್ಮ ಮಾವ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ತೋರಿಸ್ತೀನಿ ಬನ್ನಿ ಎಷ್ಟು ಪಟಾಕಿ ತಂದಿದ್ದಾರೆ ಅಂತ ಅಂದ್ಬಿಟ್ಟು. ನಾವಾಗಿದ್ರೆ ಒಂದೇ ಬಾಕ್ಸ್ ತರ್ತಿದ್ವಿ, ನಮ್ಮ ಮಾವ ಎಷ್ಟು ತಂದ್ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಕೆಳಗಡೆ ಜಸ್ಟ್ ಪೂಜೆ ಮಾಡಿದ್ದೀವಿ. ಇಲ್ಲೇನು ಲಕ್ಷ್ಮಿನ ಕೂರಿಸಲ್ಲ, because ಲಕ್ಷ್ಮಿನ ನಾವು ಮೇಲ್ಗಡೆನೇ ಕೂರಿಸ್ಬೇಕು, ಅದಕ್ಕೋಸ್ಕರ. ಯಪ್ಪ ಏನು ವಾಯ್ಸ್ ಹಿಡ್ದಂಗೆ ಆಗ್ತಾ ಇದೆ. ಈ ರೀತಿ ಪೂಜೆ ಮಾಡಿದ್ದೀವಿ. ಆ್ಯಂಡ್ ಪ್ರಮೋದ್ ಅವರು ರೆಡಿ ಆಗ್ತಾ ಇದ್ದಾರೆ, ಅಪ್ಪನು ರೆಡಿ, ಗೊಂಬೆನೂ ರೆಡಿ, ಗೊಂಬೆನೂ ರೆಡಿ ರೆಡಿ. ಸ್ಮೈಲ್ ಮಾಡಿಬಿಡುತ್ತೆ ಅದು ವಿಡಿಯೋ ಮಾಡ್ತಾವಳೆ ಅಂತ. ಆ್ಯಂಡ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಬಟ್ಟೆ ವಾಶ್ ಆಗಿರೋದು ಮಾತ್ರ ಮಡಿಸಿಟ್ಟಿಲ್ಲ, ಅದರ್ವೈಸ್ ಎಲ್ಲ ಗುಡ್. ಇದೆಲ್ಲ ಡ್ರೈ ಕ್ಲೀನ್ ಕೊಡಬೇಕು ನಮ್ಮ ಇದ್ರದ್ದು ನಾಮಕರಣದ್ದು ಮದುವೆದು ಎಲ್ಲ ಇದೆ. ಸೊ ಗೊಂಬೆಗೆ ಒಂದು ಏನಪ್ಪ ಪ್ರಮೋಷನ್ಗೆ ಅಂದ್ಬಿಟ್ಟು ಡ್ರೆಸ್ನ ಕಳಿಸಿದ್ದಾರೆ ನೋಡಿ, ಚೆನ್ನಾಗಿದೆ. ಇವತ್ತು ಹಾಕೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಸಾಕಾಗಲಿಲ್ಲ ನಮಗೆ. ಹಿಂಗೆ ಪಟಾಕಿ ನೋಡಿ, ಪಟಾಕಿ ನೋಡಿ ಎಷ್ಟು ತಂದಿದ್ದಾರೆ ನಮ್ಮ ಮಾವ ಅಂತ. ಇದೊಂದು ಬಾಕ್ಸ್ ತಂದಿದ್ದಾರೆ, ಇದೊಂದು ಬಾಕ್ಸು, ಮತ್ತು ಅದ್ರ ಜೊತೆಗೆ ಇದೆಲ್ಲ ಎಕ್ಸ್ಟ್ರಾ ಹೊಡಿಲಿ ಅಂದ್ಬಿಟ್ಟು ತಂದುಕೊಟ್ಟಿದ್ದಾರೆ. ಆ್ಯಂಡ್ ಅಡುಗೆಗೆ ಬಂದು ನಾವು ಬೀನ್ಸು ಮತ್ತು ಹೆಸ್ರು ಕಾಳು ಪಲ್ಯ ಮಾಡಿದ್ದೀವಿ, ಜಾಮೂನ್ ಮಾಡಿದ್ದೀನಿ, ಆ್ಯಂಡ್ ಮೂಲಂಗಿ ಬೇಳೆ ಸಾಂಬಾರು, ಆ್ಯಂಡ್ ಬಾತ್, ಇನ್ನೊಂದು ಉದ್ದಿನ ವಡ ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೀವಿ. ಇಲ್ಲಿ ಉದ್ದಿನ ವಡ. ಫ್ರಿಡ್ಜು ರೆಡಿ ಆಗಿದೆ ಗೈಸ್. ನಮ್ಮ ಫ್ರಿಡ್ಜು ಸರ್ವಿಸ್ ಅವರು ಇದು ಆನ್ ಆಗ್ತಿರ್ಲಿಲ್ಲ. ಇವಾಗ ಇದನ್ನು ಕಾಳೆಲ್ಲ ಈ ಫ್ರಿಡ್ಜ್ಗೆ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು, ನಿಮ್ಮ ಮನೇಲೂ ಯಾರಾದರೂ ಕಾಳುಗಳನ್ನ ಇಲ್ಲಿ ಇಡ್ತಾ ಇದ್ದರೆ ಸ್ಟಾಪ್ ಮಾಡಿ, because ಇದು ನಮಗೆ ಆ ಕಾಳಿಂದನೇ ಇದು ಕೆಟ್ಟೋಗಿತ್ತು. ಕೆಟ್ಟೋಗಿ ಟೂ ಡೇಸ್ಗೆ ರೆಡಿ ಮಾಡಿಸಿದ್ವಿ. ಕಾಳೆಲ್ಲ ಇಟ್ಟಿರ್ತೀವಲ್ಲ, ಅದೆಲ್ಲ ಇಲ್ಲಿ ನೋಡಿ, ಇಲ್ಲೆಲ್ಲ ಹೋಗಿ ಅದು ಕಟ್ಕೊಬಿಡುತ್ತಂತೆ, ಇಡಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಅಲ್ಲಿ ಇಡ್ತಾ ಇಲ್ಲ. ಇವಾಗ ಈ ಫ್ರಿಡ್ಜ್ಗೆ ಕಂಪ್ಲೀಟ್ ದಿನಸಿ ಸಾಮಾನು ಇಟ್ಟಿದ್ದೀವಿ. ಆ್ಯಂಡ್ ಈ ಫ್ರಿಡ್ಜ್ಗೆ ಕಂಪ್ಲೀಟ್ ಇದು ಕಾಳುಗಳು, ತರಕಾರಿ ಈ ಥರದ್ದೆಲ್ಲ ಈ ಫ್ರಿಡ್ಜಲ್ಲಿ ಇಟ್ಟಿದ್ದೀವಿ. ಏ ಕಂಪ್ಲೀಟ್ ಫ್ಯಾಮಿಲಿ ರೀ. ಅಪ್ಪು, ಏ ಹಿಂದೆ ಹೋಗು ಮೊನ್ನೆ ಗೊಂಬೆಲಿ
ಅಲ್ಲಿ ಮಗಳು, ಇಲ್ಲಿ ಮಗಳು. ಹ್ಮ್.
ಹೊರಡೋಣ ಪೂಜೆ ಮಾಡೋಕ್ಕೆ. ಕೆಳಗಡೆ ಮೇಲ್ಗಡೆ ಎಲ್ಲ ರೆಡಿ ಇತ್ತು. ಸೊ ಇವಾಗ ಕೆಳಗಡೆ ಫಸ್ಟು ಮನೆ ಒಳಗಡೆ ಪೂಜೆ ಮಾಡಿ ಆಮೇಲೆ ಮೇಲ್ಗಡೆ ಧನಲಕ್ಷ್ಮಿ ಪೂಜೆನ ಮಾಡೋಕ್ಕೆ ಹೋಗೋಣ ಅಂದ್ಬಿಟ್ಟು ಫಸ್ಟು ಇಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ. ಗೊಂಬೆ ಕೈಲೇ ಫಸ್ಟು ನಮ್ಮನೆ ಜಾಸ್ತಿ ಪೂಜೆ ಮಾಡಿಸೋದು. ಸೊ ಅದರಿಂದ ಪ್ರಮೋದ್ ಅವರು ಅವಳನ್ನ ಕೂರಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ನಾನು ಪೂಜೆ ಮಾಡಿದೆ. ಆ್ಯಂಡ್ ಈ ಸೀರೆನ ಸುಮ್ಮನೆ ರ್ಯಾಂಡಮ್ ಆಗಿ ನಾನು ಹಾಗೆ ಎತ್ಕೊಂಡಿದ್ದು. ಸೊ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ. ಇದು ನಮ್ಮ ಪೇಜಲ್ಲಿ ಬಂದು ತೌಸಂಡ್ ಟೂ ಹಂಡ್ರೆಡ್, ಬೇರೆ ಪೇಜಲ್ಲೆಲ್ಲ ಇದು ತೌಸಂಡ್ ಫೋರ್ ಹಂಡ್ರೆಡ್ಗೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಯಾವ ಸ್ಯಾರಿನ ವೇರ್ ಮಾಡಿರ್ತೀನಿ ಅದೇ ಸೀರೆನ ಕೇಳ್ತಾರೆ, ಇದಿದೆಯಾ ಇದಿದೆಯಾ ಅಂದ್ಬಿಟ್ಟು. ಸೊ ಇದೆಲ್ಲ ನಾನು ಅವಾಗ ಬಂದಿರುತ್ತಲ್ಲ ಅವಾಗ ಎತ್ಕೊಂಡಿರ್ತೀನಿ ಸೀರೆಗಳನ್ನ. ಇವಾಗ ಈ ಸ್ಯಾರೀಸು ನಮ್ಮ ಹತ್ರ ಅವೈಲೇಬಲ್ ಇಲ್ಲ. ಗೈಸ್, ಗೊಂಬೆ ಕೈಲಿ ಕಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಈ ರೀತಿ ಟೇಪ್ ಕಟ್ಟಿದ್ದೀವಿ. ಆ್ಯಂಡ್ ಈ ಗೊಂಬೆ ಸುಚಿಗೆ ಕುಂಕುಮ ಕೇಳಿದೆ, ಬಂದಿದ್ದಾಳೆ. ಇಲ್ಲಿ ನೋಡಿ ಲಕ್ಷ್ಮಿ. ಏನು ರೀ,
ಬೆಂಕಿ ಪಟ್ಟಣನೇ ತಂದಿಲ್ಲ.
ಇವತ್ತೇ ಉದ್ಘಾಟನೆ ಮಾಡಿದ್ದೀವಿ ಧನಲಕ್ಷ್ಮಿ ಪೂಜೆಗೆ. ನಮ್ಮನೆ ಬೆಳ್ಳಿ ದೀಪ. ಯಾರೋ ಇದರಲ್ಲಿ ನಾಮಕರಣದಲ್ಲಿ ಯಾಕೆ ಬೆಳ್ಳಿ ದೀಪ ತಗೊಂಡೋಗಿಲ್ಲ ಅಂತ ಕಮೆಂಟ್ ಮಾಡಾರೆ ರೀ.
ಹ್ಮ್.
ತಗೊಂಡೋಗ್ಬಿಡಿ, ಆಮೇಲೆ ಯಾರು ಕದ್ಬಿಟ್ಟು ಯಾಕೆ ಬೇಕು ಅಮ್ಮ, ಕಷ್ಟಪಟ್ಟು ಮಾಡಿಸ್ಕೊಂಡಿದ್ದೀವಿ.
ಅದರಿಂದನೇ ಕಾಯ್ಕೋಬೇಕು.
ಹೌದು, ಅದಕ್ಕೆ ನಾವು ಯಾವುದು ಬೆಳ್ಳಿ ಸಾಮಾನೇ ತಗೊಂಡೋಗಿಲ್ಲ. ಆ್ಯಂಡ್ ಇಲ್ಲೆಲ್ಲ ಹಿಂಗೆ ರೆಡಿ ಮಾಡಿದ್ದೀನಿ ಕಂಪ್ಲೀಟ್ ಬಿಡ. ಆಮೇಲೆ ಇಲ್ಲೆಲ್ಲ ಡೆಕೋರೇಷನ್ ನೋಡಿ ಹೆಂಗೆ ಮಾಡಿದ್ದೀನಿ, ಸಿಂಪಲಾಗಿ ಮಾಡಿದ್ದೀನಿ. ನಮ್ಮ ಒಂದು ರೂಮ್ ಈ ರೀತಿ ಇದೆ.
ಬಿಸ್ನೆಸ್ ಮಾಡೋರೆಲ್ಲ ಇದನ್ನು ಮಾಡೇ ಮಾಡ್ತಾರೆ, ಧನಲಕ್ಷ್ಮಿ ಪೂಜೆ ಅಂದ್ಬಿಟ್ಟು. ಸೊ ನಾವು ಮಾಡ್ತಾಯಿದ್ದೀವಿ.
ಎಲ್ಲರಿಗೂ ಹ್ಮ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹ್ಯಾಪಿ ದೀಪ್
ಹ್ಯಾಪಿ ದೀಪಾವಳಿ. ಇವಾಗ ನಮ್ಮ ಮನೆ
ಹೇಳು
ಹ್ಯಾಪಿ ದೀಪಾವಳಿ.
ಮಹಾ ನಮ್ಮ ಮನೆ ಮಹಾಲಕ್ಷ್ಮಿ ಕೈಲಿ ಟೇಪ್ ಕಟ್ ಮಾಡಿಸ್ತಾ ಇದೀವಿ. ಹಾಂ ಮಾಡಲ್ಲ ಹೆಂಗೆ ನೋಡ್ತಾ ಇದ್ದಾಳು ಈ ಕೈ ಮಗಳು.
ಇಲ್ಲಿ ಈ ಕೈ ಈ ಕೈ ಈ ಕೈ ಈ ಕೈ ಈ ಕೈ ಈ ಕೈ ಈ ಕೈ
ಹೌದೌದಮ್ಮ, ನನ್ನೇ ಎತ್ಕೊಂತವಳು. ಬರ್ರಿ ಮುಂದೆ ಬನ್ನಿ.
ಹೂವು ನಿಂಗೆ ಎಳಿಯೋಕೆ, ಹೂವು ಎಳಿಯೋಕೆ ನಿಂಗೆ.
ಅಲ್ಲಿ ಅಲ್ಲಿ ಕಟ್ ಮಾಡೋಣ ಮುದ್ದು.
ಇಲ್ಲಿ ಹಾಂ ಹಿಡ್ಕೊ ನೀನು ಅಪ್ಪು.
ಇಲ್ಲಿ ಇಲ್ಲಿ ಮಾಡು ಮಾಡು ಮಾಡು. ಏ ಬಲ್ಗಾಲ್ ಇಟ್ಟು ಬಾ ಮಗಳು, ನೀನು ಕಾಲು ಹಾಕು ಬಲ್ಗಾಲು.
ಇರು.
ಯಾರೋ ಅಳ್ಸಬಿಟ್ಟವ್ರೆ ಅದು.
ಹ್ಞೂ ಬಲ್ಗಾಲ್ ಹಾಕು ಮಗಳು, ಬಲ್ಗಾಲ್ ಬಲ್ಗಾಲ್ ಹಾಕು, ಎಡ್ದಕ್ಕಲ್ ಹಾಕ್ಬಾರ್ದು.
ಈ ಕಾಲಕ್ಕು.
ಹ್ಞೂ ನಡಿ.
ನಾ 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 ದೀಪ ಹಚ್ಚೋಣ.
ದೀಪದಿಂದ ದೀಪ ಹಚ್ಚಬೇಕು.
ಎಂಟ್ರಿ ಎಲ್ಲ ಆದಮೇಲೆ ಪ್ರಮೋದ್ ಅವ್ರು ನೀನೇ ದೀಪ ಹಚ್ಚು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ಸೊ ನನಗೊಂದು ಏನಾದರೂ ಮಾಡಬೇಕು ಲೈಫಲ್ಲಿ, ನನ್ನದೇ ಓನ್ ಅಂತ ಮಾಡಬೇಕು. ರೀಸೇಲಿಂಗು, ಸುಮ್ಮನೆ ಸೀರೆಗಳನ್ನ ಕಳಿಸ್ತಾರೆ, ಅದನ್ನ ಪೇಜ್ಗೆ ಹಾಕ್ಕೊಂಡು ಸೇಲ್ ಮಾಡೋದು, ಇದೆಲ್ಲ ಮಾಡಬಾರ್ದು. ನಾನು ಏನೇ ಮಾಡಿದ್ರೂ ನನ್ನ ಕೈಲಿ ಸೀರೆಗಳಿದ್ದು ನಾನು ಸೇಲ್ ಮಾಡಬೇಕು, ಕ್ವಾಲಿಟಿ ಚೆಕ್ ಮಾಡಿ ಸೇಲ್ ಮಾಡಬೇಕು ಅನ್ನೋದೊಂದಿತ್ತು. ಸೊ ಸ್ಟಾರ್ಟಿಂಗ್ ನಾನು ಶುರು ಮಾಡಿದಾಗ ಬಂದು ನಲವತ್ತ ನಾಲ್ಕು ಸಾವಿರ ರೂಪಾಯಿಗೆ ನಾನು ಬಿಸ್ನೆಸ್ನ ಶುರು ಮಾಡಿದ್ದು. ಸೊ ಇವತ್ತಿನ ದಿನ ನಾನು ಹತ್ತು ಲಕ್ಷ ಬಂಡವಾಳ ಹಾಕಷ್ಟು ಶಕ್ತಿನ ಕೊಟ್ಟಿದೆ ಅಂದರೆ ಸೊ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಸೊ ಇದಕ್ಕೆಲ್ಲ ಕಾರಣ ನನ್ನ ಮಗಳ ಕಾಲ್ಗುಣನೇ. ನನ್ನ ಮಗಳಿಂದನೇ ಇದೆಲ್ಲ ಸಾಧ್ಯ ಆಗ್ತಾ ಇರೋದು. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಫಸ್ಟ್ ದೀಪಾವಳಿ ನಮ್ಮ ಮನೇಲೇ ಮದುವೆ ಆಗಿ ನಾವು ಫಸ್ಟ್ನೇ ವರ್ಷ ಇದು, ಮದುವೆಯಾಗ ಆರೂವರೆ ವರ್ಷಕ್ಕಿದೆ ಫಸ್ಟು ನಾವು ಸೆಲೆಬ್ರೇಷನ್ನ ಮಾಡ್ತಾ ಇರೋದು. ಸೊ ಗೌರಿ ಹಬ್ಬನೂ ಅಷ್ಟೇ ನಮ್ಮ ಮನೇಲೇ ಮಾಡಿದ್ದು, ಇದನ್ನು ಇದು ದೀಪಾವಳಿನೂ ನಮ್ಮ ಮನೇಲೇ. ಇನ್ನು ಮುಂದೆ ಎಲ್ಲ ಕಂಪ್ಲೀಟ್ ಎಲ್ಲ ಫೆಸ್ಟಿವಲ್ಸ್ನು ನಮ್ಮ ಮನೇಲೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀವಿ. ಫಸ್ಟೆಲ್ಲ ಹೆಂಗಂದರೆ ಹಬ್ಬ ಅಂದರೆ ಊರಿಗೆ ಓಡು, ಊರಲ್ಲಿ ಮಾಡ್ತಾರೆ ತಿನ್ಕೊಂಬಾ ಹಿಂಗೆ ಆಯ್ತಿತ್ತು. ಬಟ್ ಗೊಂಬೆ ಹುಟ್ಟಿದ ಮೇಲಿಂದ ಅದು ಅದೇನೋ ಗೊತ್ತಿಲ್ಲ, ಬೇರೆ ಅಂದರೆ ನಮ್ಮ ಊರಿಗೆಲ್ಲ ಹೋಗಿ ಸೆಲೆಬ್ರೇಷನ್ ಮಾಡೋದಕ್ಕೆಲ್ಲ ಅವಕಾಶನೇ ಕೊಡ್ತಾ ಇಲ್ಲ ಅವಳು. ಸೊ ನಮ್ಮ ಮನೇಲೇ ಮಾಡಬೇಕು ಅನ್ನೋಷ್ಟು ಅವಳು ಬಂದ್ಬಿಟ್ಟಿದ್ದಾಳೆ. ಲಕ್ಷ್ಮಿ ಅಂದರೆ ಹಂಗೆ ಅಲ್ವಾ, ನಮ್ಮ ಮನೆ ಬಿಟ್ಟು ಹೋಗಲ್ಲ ಅಲ್ಲ. ಸೊ ಹಾಗೇನೆ ಅವಳು ನಮ್ಮದು ಇದೇ ರೀತಿ ಎಲ್ಲ ನಡೆಸ್ಕೊಂಡು ಹೋಗಿ ಅಂದ್ಬಿಟ್ಟು ಕಲಿಸ್ತಾ ಇದ್ದಾಳೆ ಒಂದು ಕಡೆಯಿಂದ. ತುಂಬ ಖುಷಿಯಾಗುತ್ತೆ. ನನ್ನ ಹತ್ರ ಇಷ್ಟು ರ್ಯಾಕಲ್ಲಿ ಇಷ್ಟು ತುಂಬ್ದಂಗೆ ನಾನು ಯಾವತ್ತೂ ಇಟ್ಟಿಲ್ಲ. ಸೊ ಈ ಧನಲಕ್ಷ್ಮಿ ಪೂಜೆಯಲ್ಲಿ ಇಷ್ಟು ತುಂಬ್ದಂಗಿರೋದು ಸ್ಟಾಕ್ ನೋಡಿದ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಸೊ ಆರಾಮಾಗಿ ನಿಧಾನಕ್ಕೆ ಸೇಲ್ ಮಾಡ್ಕೊಬೋದು ಸ್ಟಾಕ್ ಇದ್ದರೆ. ಇದೆಲ್ಲ ಕಂಪ್ಲೀಟ್ ನಾನು ಏನು ಎಷ್ಟು ಲಕ್ಷಕ್ಕೆ ಬಂಡವಾಳ ಹಾಕಿದ್ದೀನಿ ಎಲ್ಲ ನಾನು ದುಡ್ಡನ್ನ ತೀರಿಸ್ಬಿಟ್ಟಿದ್ದೀನಿ. ಏನೋ ಕೊಡಬೇಕಾದ್ರೆ ಏನೋ ಒಂದು ನಲ್ವತ್ತು ಸಾವಿರ ರೂಪಾಯಿ ಏನೋ ಕೊಡಬೇಕು ಅವ್ರಿಗೆ, ಅದು ಬಿಟ್ಟು ಇನ್ನೆಲ್ಲ ತೀರಿಸಿದ್ದೀನಿ. ಇಲ್ಲಿರೋ ಬಂಡವಾಳ ಎಲ್ಲ ನಮ್ಮದೇ ಅಮೌಂಟು. ಪ್ರಮೋದ್ ಅವ್ರು ಏನು ಅಮೌಂಟ್ ಹಾಕಿದ್ದಾರೆ ಎಲ್ಲ ಅಮೌಂಟು ಇದರಲ್ಲೇ ಇದೆ. ಸೊ ಆಮೇಲೆ ನಿಧಾನಕ್ಕೆ ಸೇಲ್ ಮಾಡ್ಕೊಬೋದು ನಾವು. ಸೊ ಸಾಲ ಇದ್ಬಿಟ್ರೆ ಏನೋ ಒಂಥರ ನಮಗೆ. ಸೊ ದೀಪಾವಳಿ ಹಬ್ಬದಲ್ಲಿ ನೋಡಿ ಒಂದು ರೂಪಾಯಿ ಸಾಲ ಇಲ್ದಂಗೆ ಇಷ್ಟು ಬಂಡವಾಳನ ಇಟ್ಕೊಂಡಿದ್ದೀನಿ ಅಂದರೆ ಸೊ ನಿಜವಾಗ್ಲೂ ನನಗೆ ನಾನೇ ಗ್ರೇಟ್ ಅಂತ ಅನಿಸುತ್ತೆ. ಸೊ ನೀವು ಅಷ್ಟೇ ಸ್ಟಾರ್ಟಿಂಗಲ್ಲೆಲ್ಲ ನಿಂಗೆ ನಾನು ನಲ್ವತ್ತು ಸಾವಿರ ರೂಪಾಯಿಗೆ ಹಾಕಿದ್ದೀನಿ, ಬಟ್ ನೀವು ನಲ್ವತ್ತು ಸಾವಿರ ರೂಪಾಯಿಗೆ ಹಾಕಿ ಶುರು ಮಾಡಬೇಕು ಅಂತ ಏನಿಲ್ಲ. ಜಸ್ಟ್ ನೀವು ten thousand, fifteen thousand, twenty thousand ಒಳಗಡೆ ಶುರು ಮಾಡಿ. Because ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋರೆಲ್ಲ ಬಂದ್ಬಿಟ್ಟು ಸೀರೆ ಬಿಸ್ನೆಸ್ಗೆ ಇಳಿದು ಬಿಟ್ಟಿದ್ದಾರೆ. ತುಂಬ ಜನ ನನಗೆ ಹೇಳ್ತಾ ಇರ್ತಾರೆ, ನಿಮ್ಮನ್ನು ನೋಡೇ ಶುರು ಮಾಡಿದ್ರು, ನಿಮ್ಮನ್ನು ನೋಡೇ ಶುರು ಮಾಡಿದ್ರು, ಫಸ್ಟ್ ನೀವೇ ಮಾಡಿದ್ದು ನೀವೇ ಮಾಡಿದ್ದು ಅಂತ. ಸೊ ನಾನು ಯಾರನ್ನೂ ನೋಡಿ ಕಾಪಿ ಮಾಡಿಲ್ಲ ಅನ್ನೋದು ನನಗೊಂದು ಪ್ರೌಡ್ ಫೀಲ್ ಇದೆ ಅಂತ ಹೇಳ್ಬೋದು. ಸೊ ನನ್ನ ವೇಲಿ ನಾನು ಹೋಗ್ತಾ ಇದ್ದೀನಿ, ಯಾವುದೇ ರೀತಿ ನಾನು ಕಾಪಿ ಮಾಡಿ ಅವ್ರು ಮಾಡ್ತಾ ಇದ್ದಾರೆ, ಅವ್ರು ಇದರಿಂದನೇ ಬೆಳೀತಾ ಇರೋದು ಅಂತ ಒಂದು ಭ್ರಮೆಯಲ್ಲಿ ಬರ್ತಾರಲ್ಲ, ಅವ್ರುಗಳಿಗೆ ಇವಾಗ ಅರ್ಥ ಆಗ್ತಾಯಿದೆ, ಓ ಇವಳು ಇದರಿಂದ ಅರ್ನಿಂಗ್ಸ್ ಆಗ್ತಿಲ್ಲ, ಇವಳಿಗೆ ಬೇರೆ ಕಡೆಯಿಂದನೂ ಅರ್ನಿಂಗ್ಸ್ ಇದೆ, ಅದಕ್ಕೆ ಇವಳು ಇದೆಲ್ಲ ಮಾಡ್ತಾ ಇದ್ದಾಳೆ ಅಂತ. ಕೆಲವೊಂದಷ್ಟು ಜನ ಈ ಅರ್ನಿಂಗ್ಸಿಂದನೇ ಅವಳು ತುಂಬ ಎಲ್ಲ ತೊಗೋತಾ ಇರೋದು, ಓ ನಾವು ಮಾಡೋಣ, ನಾವು ಲಕ್ಷ ಲಕ್ಷ ಬಂದ್ಬಿಡುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ಶುರು ಮಾಡಿಬಿಟ್ಟಿದ್ದಾರೆ. ಬಟ್ ರಿಯಲ್ ಫ್ಯಾಕ್ಟ್ ಅದನ್ನು ಶುರು ಮಾಡಿ ಸ್ವಲ್ಪ ಸೇಲ್ ಆಗಲಿಲ್ಲ, ಕೈ ಸುಟ್ಕೊಂಡಾಗಲೇ ಅದು ಬುದ್ಧಿ ಬರೋದು, ಅಲ್ಲಿವರೆಗೂ ಬರೋಲ್ಲ. ಸೊ ನನಗೆ ಇವತ್ತಿನವರೆಗೂ ಯಾವತ್ತೂ ಕೈ ಸುಟ್ಕೊಂಡಿದ್ದೀನಿ ಅನ್ನೋ ಫೀಲ್ ಆಗಿಲ್ಲ. Because ನಾನು ನನ್ನ ಕಷ್ಟಕ್ಕೆ ಅಂತ ನಾನು ಈ ಬಿಸ್ನೆಸ್ನ ಶುರು ಮಾಡಿದ್ದು. ಯಾರೋ ಮಾಡ್ತಾಯಿದ್ದಾರೆ, ಅವ್ರ ಪೈಪೋಟಿಗೆ ನಾನು ಮಾಡೋಣ, ಅವ್ರನ್ನ ಕೆಳಗೆ ಇಳ್ಸೋಕ್ಕೆ ನಾನು ಮಾಡೋಣ ಅಂತ ನಾನು ಯಾವತ್ತೂ ಬಿಸ್ನೆಸ್ನ ಶುರು ಮಾಡಿಲ್ಲ. ಆ್ಯಂಡ್ ಮುಂದೆನೂ ಅಷ್ಟೇ, ನಾನು ಏನೇ ಮಾಡಿದ್ರು ನಾನು ಕಷ್ಟಕ್ಕೆ ಅಂತ ನಾನು ಮಾಡ್ಕೊತೀನಿ. ಯಾರೋ ಮಾಡ್ತಾಯಿದ್ದಾರೆ ಅದು ನಾನು ಪೈಪೋಟಿಗೆ ಮಾಡೋಣ, ಅವ್ರ ಕೆಳಗಡೆ ಇಳ್ಸೋಕ್ಕೆ ಹೋಗೋಣ ಅಂತ ಮಾಡಿದ್ರೆ ಅವ್ರದ್ದೇ ಸುಟ್ಕೊಂಡು ಹೋಗುತ್ತೆ ಹೊರತು ನಮ್ದು ಯಾವತ್ತೂ ಬಿಸ್ನೆಸ್ಸು ಕಡಿಮೆ ಆಗಲ್ಲ. ನಾನು ಕಷ್ಟದಲ್ಲಿ ತುಂಬ ಕಷ್ಟದಲ್ಲಿದ್ದಾಗ ನಾನು ಶುರು ಮಾಡಿದ್ದು ನನಗೆ ಕೈ ಹಿಡ್ದಿದೆ, ನನಗೆ ತುಂಬ ಖುಷಿ ಇದೆ. ಸೊ ಎಸ್ ಗೈಸ್, ಪೂಜೆ ಎಲ್ಲ ಮುಗಿದು ಚೆನ್ನಾಗಿ ಮಾಡಿದ್ವಿ ಅನ್ನಿಸ್ತು, ಖುಷಿ ಆಯಿತು ಅಲ್ಲ ರೀ? ಖುಷಿ ಆಯ್ತಾ ರೀ?
ಫಸ್ಟ್ ಹಬ್ಬ ಫಸ್ಟ್ ಟೈಮ್
ಫಸ್ಟ್ ಟೈಮು ನಾವು ಧನಲಕ್ಷ್ಮಿ ಪೂಜೆ ಮಾಡಿರೋದು.
ಹೌದು,
ಮುಂಚೆ ಎಲ್ಲ ಮಾಡ್ತಾ ಇರ್ಲಿಲ್ಲ. ಸೊ ಇವಾಗ ಇವಳು ಸೇಲ್ ಎಲ್ಲ ಮಾಡ್ತಾ ಇದ್ದಾಳಲ್ಲ, ಸೊ ಹಂಗಾಗಿ ಲಕ್ಷ್ಮಿ ಕೂರ್ಸ್ಬಿಟ್ಟು ಆಮೇಲೆ ನಮ್ಗೆ ಇದ್ರಲ್ಲೂ ಆಯುಧ ಪೂಜೆ ಟೈಮಲ್ಲೂ ನಾವು ಬ್ಯುಸಿ ಇರ್ತೀವಿ, ಯಾಕಂದ್ರೆ ನಮ್ಗೆ ನೆಕ್ಸ್ಟ್ ಡೇ ಪಕ್ಷ ಇರುತ್ತೆ.
ಇವಾಗ ಮಾಡಲೇಬೇಕು,
ಸೊ ಹಂಗಾಗಿ ಅವತ್ತೂ ಹರಿ ಬರೀಲಿ ಪೂಜೆ ಮಾಡ್ಬಿಡ್ತೀವಿ.
ಚೆನ್ನಾಗಿ ಮಾಡೋಕ್ಕಾಗಲ್ಲ.
ನಾವು ಗಾಡಿ ಪೂಜೆ ಮಾಡೋದೇ ನೈಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಧನಲಕ್ಷ್ಮಿ ಪೂಜೆ ಇವತ್ತು ಮನ್ಸ್ಫೂರ್ತಿಯಾಗಿ ಮಾಡಿದೀವಿ. ಅದಕ್ಕೇನೆ ಹ್ಮ್ ಆಯುಧ ಪೂಜೆನೂ ಸೇರಿ.
ಫುಲ್ಲು ಹೆಂಗೆ ಅಂದರೆ ಇಡೀ ಮನೆ ಕ್ಲೀನ್ ಆಗೈತೆ.
ಆ
ಇಡೀ ಮನೆ ಕ್ಲೀನಾಗಿ ಎಷ್ಟು ನೆಮ್ಮದಿಯಿಂದ ಮಾಡಿದ್ದೀವಿ ಅಂದರೆ ಫುಲ್ಲು ಪಲ್ಲುನೇ ಬಿದ್ದೋಯ್ತು. ಇನ್ನೇನು ಪೂಜೆ ಮುಗೀತಲ್ಲ ಬಿಡಿ ಗೈಸ್. ಮನೆ ಕೆಳಗಡೆ ಇವಾಗ ಜ್ಯೂಸ್ ಮಾಡಿಕೊಂಡು ನಾನು ಬಂದ ತಕ್ಷಣ ಜ್ಯೂಸ್ ಕೊಟ್ಟು ಕುಂಕುಮ ಕರೆದ್ಬಿಟ್ಟು ಕುಂಕುಮ ಕೊಟ್ಟು ಕಳಿಸ್ಬೇಕು ರಂಜಿನಿ ಅವ್ರಿಗೆ ಮತ್ತು ಅಮಲ್ಗೆ ಅವ್ರಿಗೆ ಇಬ್ಬರಿಗೆ ಹೇಳ್ತೀನಿ. ಇಲ್ಲ ಅಷ್ಟೇ ಗೊತ್ತಿರೋದು, ಬೇರೆ ಯಾರೂ ಅಷ್ಟು ನನಗೆ ಗೊತ್ತಿಲ್ಲ.
ಅವ್ರು ಇನ್ನೊಬ್ರು ಅವ್ರು ಇದ್ದಾರೆ ನೋಡು.
ಎದುರುಗಡೆ ಅಷ್ಟು ಗೊತ್ತಿಲ್ಲ ಏನಂಗೆ ಎದುರುಗಡೆ ರಂಜಿನಿಯವರು ಮತ್ತು ಅಮಲ್ಗೆ ಅವರಿಬ್ಬರೇ ಹೇಳ್ಬಿಟ್ಟು ಬರ್ತೀನಿ.
ಹ್ಮ್ ಫಸ್ಟ್
ಬನ್ನಿ ಗೈಸ್, ಹೋಗಿ ಜ್ಯೂಸ್ ಮಾಡೋಣ. Guys, juice ready, orange juice. ನಮ್ಮ ಫಂಕ್ಷನಲ್ಲಿ ಸ್ಟ್ರಾಬೆರಿ ಮಾಡಿಸಿದ್ದೆ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗಿ ನಾನು ತರಿಸಿ ನಾನು ಮಾಡಿದ್ದೀನಿ. ಇವಾಗ ಈ ಕಡೆಯಿಂದ ಚೆನ್ನಾಗಿ ಬರುತ್ತೆ, ಹಿಂಗೆ ಬರ್ತಾ ಇಲ್ಲ.
ಹ್ಮ್
ಗೈಸ್, ಫೋಟೋ ತೆಗಿಯೋಕ್ಕೆ ಎಷ್ಟು ಸರ್ಕಸ್ ಮಾಡ್ತಾಯಿದ್ದೀವಿ ಗೊತ್ತಾ? ನೋಡಿ ಹಿಂಗೆ ಚೆನ್ನಾಗಿ ಬರ್ತಾ ಇದೆ, ಹಿಂಗೆ ಬರ್ತಾ ಇಲ್ಲ.
ಹಿಂಗ್
ಆ್ಯಂಡ್ ಪೂಜೆ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ತುಪ್ಪದ ಆರತಿನ ಮಾಡ್ತೀವಿ. ಸೊ ಅದನ್ನು ಮಾಡ್ತಾ ಇದ್ದೆ. ಮತ್ತು ರೀಲ್ಸ್ಗೂ ಒಂದಷ್ಟು ಕ್ಲಿಪ್ಪಿಂಗ್ಗಳು ಬೇಕಿತ್ತು, ಅದನ್ನೆಲ್ಲ ಮಾಡಿಕೊಂಡು ಬಿಸ್ನೆಸ್ ಅಕೌಂಟ್ಗೆ ಹಾಕಿದೆ ನಾನು. ಚೆನ್ನಾಗಿ ಬಂದಿದೆ ವೀಡಿಯೋ ಅಂತಿದ್ರು ಪ್ರಮೋದ್ ಅವರು. ಪ್ರಮೋದ್ ಅವ್ರು ಹಾಡು ಹೇಳು ಅಂತಿರೋದಕ್ಕೆ ಲಕ್ಷ್ಮೀ ಬಾರಮ್ಮ ಅಂತ ಇದ್ದೆ ನಾನು. ಆ್ಯಂಡ್ ಇವತ್ತು ಧನಲಕ್ಷ್ಮಿ ಮುಂದೆ ದುಡ್ಡು ಇಟ್ಟಿದ್ದೀವಲ್ಲ ಅದು, ಮತ್ತು ಗೊಂಬೆ ನಾಮಕರಣದಲ್ಲಿ ಒಂದು ನಲವತ್ತೆಂಟು ಸಾವಿರ ಸಮಥಿಂಗ್ ಅಮೌಂಟ್ ಬಂದಿತ್ತಲ್ಲ, ಸೊ ಅದು ಎಲ್ಲ ಸೇರಿಸಿ ಒಂದಷ್ಟು ಅಮೌಂಟ್ನ ಕೂಡಿಟ್ಟಿದ್ದೆಲ್ಲ ತೊಗೊಂಡೋಗಿ ಗೋಲ್ಡನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ಅದು ಕನ್ಫರ್ಮ್ ಇರಲಿಲ್ಲ. ಪ್ರಮೋದ್ ಅವರು ಸಡನ್ನಾಗಿ ಡಿಸಿಷನ್ ಮಾಡಿದ್ದು ಅದು. ಅದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಗೋಲ್ಡನ್ನು ಪರ್ಚೇಸ್ ಮಾಡಿದೆ ಅಂದ್ಬಿಟ್ಟು ಬರುತ್ತೆ. ಗೈಸ್, ಇವತ್ತು ಚಿಕ್ಕ ಬಾಕ್ಸ್ ಓಪನ್ ಮಾಡ್ತಾ ಇದ್ದೀವಿ. ಇಷ್ಟು ಐಟಮ್ಸ್ ಇದೆ ನೋಡಿ.
ಅಮ್ಮ ರಾಕೆಟ್ ಶ್ರೀಕು
ಆ್ಯಕ್ಚುಲಿ ಪಟಾಕಿ ಹೊಡಿಬಾರ್ದು, ಮಾಲಿನ್ಯ ಹಾಳಾಗುತ್ತೆ. ಬಟ್ ನಮ್ಮ ಮನೆ ಮನೆ ಮಕ್ಕಳಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಒಂದೆರಡು ಹೊಡಿಯೋಣ.
ನೋಡಿ, ಇದು ಸುಸುರು ಬತ್ತಿ ಹಚ್ಚೋದಲ್ಲ ಅದೆಲ್ಲ.
ದೀಪ ಹಚ್ಚು ಒಂದೆಲ್ಲ ರೀ, ಒಳ್ಳೆ ಕಳೆ ಕೀಳೊಳಗೆ ರೆಡಿ ಆಗಿಬಿಟ್ಟಿದ್ದೀನಿ. ನಮ್ಮೂರ ಕಡೆ ಇದ್ರೇನೆ ಅಪ್ಪು ದೊಡ್ಡ ಸುರ್ ಸುರ್ ಪತ್ತಿ ಥರಗೂ ಇದು ಆಗಲ್ಲ, ಅಲ್ಲಿ ಹೋಗೋಷ್ಟರಲ್ಲೇ ಸುಟ್ಟೋಯ್ತದಲ್ವಾ?
ನೋಡಿ ಗೈಸ್ ಹೆಂಗೆ ಇದ್ದಾರೆ.
ದೊಡ್ಡ ತಗೋಬಾ.
ದೊಡ್ಡ ಬಾಕ್ಸ್ ಓಪನ್ ಮಾಡಿದೆ, ಚಿಕ್ಕ ಬಾಕ್ಸ್ ಓಪನ್ ಮಾಡಿದ್ದೀರಾ ನೀವು?
ಚಿಕ್ಕದು ನಾನೇ ಓಪನ್ ಮಾಡಿದ್ದು, ನಾಳೆ ನಾಡ್ದು ಜಾಸ್ತಿ, ಇವತ್ತಿಲ್ಲ ಅಷ್ಟು.
ಏ ಎಕ್ಸ್ಟ್ರಾ ಐತಲ್ಲ ಅದೇ.
ಅಮ್ಮ ತಗೊಳಮ್ಮ. ಹಾ, ಇದು ಹಾಕ್ಬಿಟ್ಟವ್ರೆ.
ಅದೆಲ್ಲ ಅದೆಲ್ಲ ಇನ್ನೂ ಉದುದಿತ್ತಲ್ಲ.
ಅಯ್ಯೋ, ಒಂದೆರಡು ನೂರು ಮಾಡ್ತದೆ ಅದು ನಡಿ. ಅಷ್ಟರಲ್ಲಿ ಎರಡು ಹೊಡೆದೇ ಬಿಡ್ಬೋದು.
ಸುಸುರು ಬತ್ತಿ ಪ್ಯಾಕೆಟ್ ತಗೋಬಾ ಅಂತ.
ಸುಸುರು ಬತ್ತಿ ಪ್ಯಾಕೆಟ್.
ಹಿಂಗೆ ಬಾ.
ಅಲ್ಲಿ ಗುಮ್ಮಿ ಏಟುಸೇನೋ
ತುಸೆ.
ಚಿಕ್ಕು ಹಸ್ಕೊಂಡು ಹಚ್ಲಾರಿ ಅಪ್ಪು ತಗಳ ಇಕ್ಕ.
ಹೋಗ.
ಅದು ಆರ್ತೈತೆ.
ಇದು ಹಿಡ್ಕೊಳ್ಳೋ ಕೊಡೆ.
ಹೂವು ಬಿದ್ದೈತೆ. ಹೂ.
ಅಯ್ಯೋ.
ಹ್ಮ್.
ಆ, ಬಾಬಾ! ಬಾಬಾ!
ಹೋಗು.
ವಾ! ಯೇ!
ಏ ಇದು ನೋಡ್ತೀನಿ
ಬಾಬಾ! ಅಮ್ಮ, ತಗೋ, ತಗೋ, ಇದು, ಇದು ತಗೋ, ಇದು ತಗೋ, ಇದು.
ನೋಡು. ಏ, ಆ ಕಡೆ ದೂರ ಎಸಿ ಸ್ವಲ್ಪ.
ಇರೋ.
ಹ್ಮ್
ಹತ್ತಿಲ್ಲ.
ಹತ್ತೈತೆ ಹತ್ತೈತೆ.
ಅದು ಬಟ್ಟೆ ಕಿತ್ತು ಬಿಡ್ತೀನಿ ಜಾಸ್ತಿ. ಇಕ್ಕು ಬಿಟ್ಟಿಗೆ ಬಗ್ಗಿ ಇಕ್ಕು.
ಆ, ಆಯ್ತು, ಆಯ್ತು. ವಾ!
ಇಷ್ಟಕ್ಕೇನೆ
ಪಟಾಕಿ ಹೆಂಗ್ ಹೊಡೀತು?
ಇದು ಇದಾಕಿದ್ರೆ ಇದು ಸಮೇತ ಡಮನ್ ಬಿಡ್ಬೇಕಿತ್ತು.
ಲೇ ಹುಚ್ಚಿ ನೋಡಿದೀರ?
ಉಚ್ಚಿ ನೋಡಿ ಸರ್.
ಓ ನೋಡಿ, ಇವಳು ಬಾಣ್ತಿ ಕುಲ.
ಇದು ಅಟಂ ಬಾಂಬಾ
ಇಟ್ಟಪ್ಪ ಹೋಯ್ತದು.
ಬಾಂಬು.
ಆ, ಇದು ಹಸ್ಕೊಡಿ.
ಈ ಲಕ್ಷ್ಮಿ ಪಟಾಕಿ ಅದೇ ಬರ್ತೀನಿ.
ಏ ಲಕ್ಷ್ಮಿ, ಟಮ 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 ಅಂದ್ರು. ಅಯ್ಯೋ, ನನ್ ಜೀವನದಲ್ಲಿ ಇದ್ ನೋಡಿಲ್ಲ ಬಾಂಬ.
ನಂಗಂತೂ ಜೀವದ ಮೇಲೆ ತುಂಬಾ ಆಸೆ ಐತಪ್ಪ.
ಹಾ, ನಂಗೂ ಅಷ್ಟೇ, ಇದು ನೋಡ್ಬೇಕು ಅನ್ಸ್ತಿದೆ.
ಆ್ಯಂಡ್ ಊಟಕ್ಕೆ ಬಂದು ಬೀನಿಸ್ ಹೆಸ್ರು ಕಾಳು ಪಲ್ಯ, ವಡೆ, ಬಾತು, ಕೋಸಂಬರಿ. ಕೋಸಂಬರಿ ಅಂದರೆ ಕ್ಯಾರೆಟ್ ಕೋಸ್ ಕೋಸಂಬರಿ ಮಾಡಿದ್ವಿ. ಆಮೇಲೆ ಅನ್ನ ಸಾಂಬಾರು ಮಾಡಿದ್ವಿ. ಚೆನ್ನಾಗಾಗಿತ್ತು. ಹಬ್ಬದ ಊಟ ಹೇಗೆ ಸಿಂಪಲಾಗಿರಬೇಕು, ಸೊ ಅದೇ ರೀತಿ ಸ್ವೀಟ್ನ ನಾರ್ಮಲ್ ಮಹಾಲಕ್ಷ್ಮಿ ಸ್ವೀಟ್ಸಿಂದ ತಂದಿದ್ವಿ. ಸೊ ಹೋಳಿಗೆ ಬೇಕಿತ್ತು, ನಾಳೆ ತಂದು ತಿನ್ನೋಣ ಅಂದ್ಬಿಟ್ಟು ನಾನು ಹೋಳಿಗೆ ಇವತ್ತು ತರೋಕ್ಕೂ ಆಗಲಿಲ್ಲ, because ತುಂಬ ಬ್ಯುಸಿ ಇದ್ವಿ ನಾವು, ಕೆಲಸ ಎಲ್ಲ ಮಾಡ್ತಿದ್ವಲ್ಲ, ಅದರಿಂದ ಹೋಳಿಗೆನ ತರೋಕ್ಕಾಗಲಿಲ್ಲ. ಎಸ್ ಗೈಸ್, ಊಟ ಎಲ್ಲ ಆಯಿತು. ಇಷ್ಟು ಸಿಂಪಲಾಗಿ, ವೆರೈಟಿ ಏನಿಲ್ಲ. ಏಯ್ ನೋಡಿ ಕಚ್ಚಾಡ್ತಾ ಇರ್ದ. ಏ ಮೇಲ್ ಮೇಲೆ ಹೋಗ್ತಾರೆ ಜಗಳಕ್ಕೆ.
ಅವನು ಇಲ್ಲ, ಅವನು ಹತ್ಬಿಟ್ಟು ಅದಕ್ಕೆ ನೀನು ಹತ್ತಂಗಿಲ್ಲ ಅಂತ ಅವನು.
ಅಲ್ಲ ನೋಡಿ, ಈಗ ಗಾಡಿ ಮೇಲೆ ಹತ್ಬೇಡ ನೀನು ಅಂತ. ಹತ್ಬಾರ್ದ?
ಹ್ಞೂ ಹ್ಞೂ ಹೋಗು ಅಂತ ಆಯ್ತು.
ಏ ಅರ್ಧ ಗಾಡಿ ನೀನು ಯಾರು ಹೇಳಕ್ಕೆ?
ಹ್ಞೂ
ಹಾಂ, ನೀನು ಯಾರು ಹೇಳಕ್ಕೆ?
ನಂದು ಗಾಡಿ ಅನ್ನು ನಂದು.
ನಂದು.
ಗೈಸ್ ಮುಂದಲ್ಲೇ ಇಟ್ಕೊಂಡು ಹೊಡಿತಾಳೆ ಅವನಿಗೆ. ನೋಡಿ ನೋಡಿ,
ನೀನು ಹತ್ತಂಗಿಲ್ಲ, ಇಳಿಯೋ ಇಳಿಯೋ, ಬಡ್ಸ್ಕೊಬೇಡ ಅವಳ ಹತ್ರ.
ಇಳಿ ಇಳಿಯಪ್ಪು ಇಳಿ, ಏನಂಗೆ ಕಟ್ತಾಳೆ.
ಇಳಿ. ಹ್ಞೂ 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 ಇಳ್ದು ಬಿಡಪ್ಪು,
ಮುಚ್ಚೆ ಬಾಯ್, ಇಟ್ಕೊಳ್ರಿ ಅವಳು ಬಾಯ. ಸಿಕ್ಕಾಪಟ್ಟೆ ತೀಟೆ ಪುಟ್ಟಿ ಗೈಸ್, ಸಿಕ್ಕಾಪಟ್ಟೆ ತುಂಡಿ. ಈ ಅಪ್ಪ ಹೇಳಿದ ಮಾತೆ ಕೇಳಲ್ಲ.
ಇಳ್ದು ಬಿಡಪ್ಪು, ಒಂದು ನಿಮಿಷ ವಿಡಿಯೋ ಮಾಡೋ ತನಕ ಅಮ್ಮ.
ಊಟ ಎಲ್ಲ ಆಯಿತು, ಹೊರಗಡೆ ನಿಂತಿದ್ದೀವಿ. ಏನಕ್ಕೆ ಅಂದರೆ ಗೊಂಬೆದು ಸೆರ್ಲಾಕ್ ಸೆರ್ಲಾಕ್ ಖಾಲಿ ಆಗಿಬಿಟ್ಟಿತ್ತು, ಅದನ್ನು ಆರ್ಡರ್ ಮಾಡಿದ್ದೀವಿ. ಅದನ್ನೇನು ಬರುತ್ತೆ, ಹನ್ನೊಂದು ಗಂಟೆಲಿ ಆರ್ಡರ್ ಮಾಡಿದ್ವಿ, ನೆನಪಾಯ್ತು ಇವಾಗ ಖಾಲಿ ಆಗಿಬಿಟ್ಟಿದೆಯಲ್ಲ ಅಂತ. ಆ್ಯಂಡ್ ಗೊಂಬೆದು ಫುಡ್ ರೊಟೀನ್ ಮಾಡಿ ಅಂತೀರ. ನಾನು ಏನು ನಾನು ತುಂಬ ಸಲ ಹೇಳ್ತಾ ಇರ್ತೀನಿ, ನಾವು ರೊಟೀನ್ ಅಂತ ಏನಿಲ್ಲ, ನಾವೇನು ತಿಂತೀವಿ ಅದನ್ನೇ ತಿಂತಾಳೆ. ಬಾತ್ ಮಾಡಿದರೆ ಅದನ್ನೇ ತಿಂತಾಳೆ, ಅನ್ನ ಸಾರು ಮಾಡಿದರೆ ಅದನ್ನೇ ತಿಂತಾಳೆ. ಯಾವುದು ಬೇಡ ಹಂಗೆ ಹಿಂಗೆ ಖಾರ ಗೀರ ಅಂತ ಏನು ಅನ್ನಲ್ಲ. ನಾವು ರೊಟೀನ್ ಅಂತ ಏನು ಇಟ್ಕೊಂಡಿಲ್ಲ. ಸೆರ್ಲಾಕ್ ಮಾತ್ರ ಮಾರ್ನಿಂಗ್ ಈವ್ನಿಂಗ್ ಕೊಡ್ತೀವಿ. ಮಧ್ಯದಲ್ಲಿ ಆರಾಮಾಗಿ ಅವಳು ಬೇಕಾದಿದ್ದೆಲ್ಲ ತಿಂತಾಳೆ, ಎಲ್ಲ ತಿಂತಾಳೆ, ಆರಾಮಾಗಿ ತಿಂತಾಳೆ.
ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಎಲ್ಲ.
ಏನು ರೊಟೀನ್ ಅಂತ ಏನು ನಾವು ಇಟ್ಕೊಂಡಿಲ್ಲ. ಸೊ ಇವಾಗ ಸೆರ್ಲಾಕ್ ಖಾಲಿ ಆಗಿದ್ದು ಇವಾಗ ನೆನಪಾಯಿತು. ಅವಳು ಫೀಡ್ ತೊಗೊಬಿಟ್ಟಿದ್ಲು. ಫೀಡ್ ತೊಗೊಂಡಾಗ ಒನ್ ಆ್ಯಂಡ್ ಹಾಫ್ ಅವರ್ ಅವಳು ಏನು ತಿನ್ನಲ್ಲ, ಕುಡಿಯಲ್ಲ. ಅದಕ್ಕೆ ಇವಾಗ ಆರ್ಡ್ರ್ ಮಾಡಿದ್ದೀವಿ, ಬಂದ ತಕ್ಷಣ ಇಸ್ಕೊಂಡೋಗಿ ತಿನ್ನಿಸ್ಬೇಕು.
ಹಾಂ
ಆಮೇಲೆ ಮೈಕ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ಸೊ ಎಷ್ಟು ಕೊಟ್ಟು ತೊಗೊಂಡೆ ಎಲ್ಲ ಹೇಳ್ತೀನಿ, ತಿಂದ್ಬಿಡ್ಲಿ.
ಅಮ್ಮ ನಾನು ಅಲೋ ಅಲೋ ಅಂತಿದ್ದೀನಲ್ಲ.
ಹಂಗಪ್ಪ.
ಬಂತು ಬಂತು ಗೊಂಬೆ ಸೆರ್ಲಾಕ್ ಬಂತು. ಕೊಡು,
ಇಷ್ಟೇನ ಇರೋದು?
ಹಾಂ
ಟೈಮ್ ತೋರಿಸ್ತೀನಿ ಬನ್ನಿ, ಸುಳ್ಳು ಹೇಳಿದ್ರೆ.
ಅದು ಹೆಂಗಿರುತ್ತೆ ಅಮ್ಮನ ತೋರಿಸುತ್ತೆ.
ಹನ್ನೊಂದು ಇಪ್ಪತ್ತು, ಹನ್ನೊಂದು ಗಂಟೆಲಿ ಬುಕ್ ಮಾಡಿದ್ದು, ಇವಾಗ ಬಂದಿದೆ. ಕಲಿಸ್ಲಾ?
ಹಾಂ ಕಳ್ಸಿ ಕಳ್ಸಿ.
ನೈಸ್ ಆಯಿತು ಗೊಂಬೆದು ಊಟ. ಆ್ಯಂಡ್ ಇವಾಗ ಓಪನ್ ಮಾಡ್ತಾರೆ ಪ್ರಮೋದ್ ಅವರು. ಮಾಡಿರಿ.
ಮಾಡಿ.
ಇದೇ ತರಿಸಿರೋದು ನಾನು. ಎಷ್ಟು ಪೇ ಮಾಡಿದೆ ರೀ? ನಾನು ಮಲಗಿದೆ ಗೈಸ್ ಇದು ಬಂದಾಗ ಅವ್ರು ತೊಗೊಂಡಿರೋದು.
Thousand eight hundred and something ಅನ್ಸುತ್ತೆ.
ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಅದ, ಒಂದು ತೌಸಂಡ್ ಏಯ್ಟ್ ಸೆವೆಂಟಿ ರುಪೀಸ್ ಏನೋ ಸಮಥಿಂಗ್ ಇದೆ ಇದು. ಹ್ಞೂ ತೊಳಿ, ಓಪನ್ ಮಾಡಿ.
ಹಾಂ, ಇದೆ. ಎರಡು ಎರಡು ಟ್ರಾನ್ಸ್ಮಿಟರ್ ಕೊಟ್ಟಿದ್ದಾರೆ, ಒಂದು ರಿಸೀವರು.
ಇದೊಂದು ಹೆಂಗೆ ಓಪನ್ ಮಾಡೋದು? ಹ್ಞೂ ನೋಡಿ, ಇದು ಇಲ್ಲ ಆನ್ ಮಾಡೋದು.
ಚಾರ್ಜ್ ಮಾಡ್ತಮ್ಮ.
ಆನ್ ಆಯಿತು, ಫುಲ್ ಚಾರ್ಜ್ ಇದೆ. ಚಾರ್ಜ್ ಎಲ್ಲ ಮಾಡಿದ್ದೀನಿ.
ರಿಸೀವರ್.
ಇನ್ನು ಐಫೋನ್ಗೆ ಹಾಕ್ಕೊಂಡ್ರೆ ಜಸ್ಟ್ ಕನೆಕ್ಟ್ ಆಗುತ್ತೆ. ಇದು ಓಪನ್ ಮಾಡು.
ಇದು
ಹ್ಞೂ ಮೈಕಿಗೆ ಮೇಲ್ಗಡೆ ಫಿಲ್ಟರ್ ಹಾಕೊಳ್ಳೋದು ಹಿಂಗೆ ಬರುತ್ತೆ, ಚೆನ್ನಾಗಿದಲ್ಲ.
ಮಾಮೂಲಿ ಮೈಕಿಗೆ ಮೇಲ್ಗಡೆ ಇದು ಹಾಕೊಳ್ಳೋದು.
ಕೊಡ ಕೊಡ್ತೀನಿ.
ಆ್ಯಂಡ್ ಇದು ಆಲ್ರೆಡಿ ಮಾತಾಡಿ ನೋಡಿದ್ದೀವಿ, ವಾಯ್ಸು ಚೆನ್ನಾಗಿ ಬಂದಿದೆ. ಇವಾಗ ಕನೆಕ್ಟ್ ಮಾಡಿ ಈಗ
ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ಇದೆ. ನಾವು ಟಿ ವಿನೂ ಆನ್ ಮಾಡಿಬಿಟ್ಟು ಇದನ್ನ ಚೆಕ್ ಮಾಡಿದ್ವಿ ಮಾತಾಡ್ಬೇಕಂತ ಅಂದರೆ. ಸೊ ಅವಾಗ ಟಿ ವಿದು ಸೌಂಡು ಕೇಳಿಸ್ತಾ ಇಲ್ಲ.
ಟಿ ವಿ ಸೌಂಡ್ ಕೇಳಲ್ಲ.
ಹಲೋ,
ಗೈಸ್, ಇವಾಗ ಕನೆಕ್ಟ್ ಮಾಡಿಬಿಟ್ಟು ಎಂಡ್ ಮಾಡೋಣ ವ್ಲಾಗ್ನ.
ನಾನು ಮಾತಾಡ್ತೀನಿ. ಮಾತಾಡಪ್ಪ,
ಗೈಸ್, ಇವಾಗ ಕನೆಕ್ಟ್ ಮಾಡಿದ್ದೀನಿ.
ಮಾತಾಡು.
ಗೊತ್ತಿಲ್ಲ ವಾಯ್ಸ್ ಹೇಗೆ ಬರ್ತಿದೆಯೋ ಏನು ಅಂದ್ಬಿಟ್ಟು. ಇವಾಗ ಇದರಲ್ಲೇ ವ್ಲಾಗ್ನ ಎಂಡ್ ಮಾಡೋಣ. I think ಸ್ವಲ್ಪ ವಾಯ್ಸು ಜೋರು ಅನ್ನೋ ಥರ ಫೀಲ್ ಆಗುತ್ತೆ. ನಿಧಾನಕ್ಕೆ ಮಾತಾಡಬೇಕು, ಜೋರಾಗಿ ಮಾತಾಡೋಕ್ಕಾಗಲ್ಲ ಇದರಲ್ಲಿ. ಸೊ ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಎಂಡ್ ಮಾಡೋಣ ಮಾಡಿ.
ಎಸ್ ಎಸ್ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಶೇರ್ ಕಮೆಂಟ್ನ ಮಾಡಿ. ಮತ್ತೆ ಮಸ್ ಹೊಸ ವಿಡಿಯೋದಂಗೆ ಸಿಗ್ತೀವಿ.
ಅಲ್ಲಿವರೆಗೂ ಕಾಯ್ತಾರೆ. ಬಾಯ್.
ಅದು ಫುಲ್ ಟಚ್ ಮಾಡಂಗಿಲ್ಲ ಅಪ್ಪು, ದೂರದಿಂದ ಹಿಂಗೆ ಇಟ್ಕೊಂಡು ಮಾತಾಡಬೇಕು.
ಸೊ ಹೇಗೆ ಬಂತು ಇದರಲ್ಲಿ ವಾಯ್ಸ್ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮೈಕಲ್ಲಿ ಚೆನ್ನಾಗಿ ಬರ್ತಿದೆಯಾ ಅಥವಾ ನಾರ್ಮಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ನಾವು ವ್ಲಾಗ್ನ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನೋಡೋಣ, ಮಿರರೇ ಚೆನ್ನಾಗಿಲ್ಲ. Love you all, bye.
Bye.